ಧನ್ಯವಾದಗಳು ಸ್ನೇಹಿತರೆ,
ವೀಕ್ಷಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಟನ್ ಅಂತ ಗಂಟಿ ಹೊಡ್ರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಶಿವಾನ್.
ಶುಭೋದಯ.
ದೋಸ್ತನ್ ಮಗ ಏನ ಇದು ಗೋವಾಕ್ ಹೋಗ್ತೇನೆ ಅಂತಂದಿದ್ದ, ಗೋವಾಕ್ ಏನ ಬರ್ಲೇ ಇಲ್ಲವ. ದಾರಿಗೆ ಆಗೈತಿ, ಏನ್ ಬರವಲ್ಲ, ಎಲ್ಲಿ ಅದನ ಏನ ಗೊತ್ತನ ಆಗವಲ್ದು ನೋಡಿದ. ಹಾ ಹಾ ಬಂದ್ ತಡ್ರಿ, ಬಂದ ಬಂದ ಬಂದ.
ನಮಸ್ಕಾರ.
ನಮಸ್ಕಾರ. ಅಂದಂಗ ನೀ ಯಾರಪ್ಪ?
ನಾ ಬಸಪ್ಪನ, ನಾನ್ರಿ ಬಸಪ್ಪನ ಮಗ.
ಹ್ಮ್ ಹಾ ಅಂದಂಗ ನೀ ಬಸಪ್ಪನ ಮಗನ?
ಹ್ಞೂನ್ರಿ ಹ್ಞೂನ್ರಿ.
ಕುಂದ್ರ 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 ಕುಂದ್ರ. ಯಪ್ಪ ಅಂದಂಗ ಮತ್ತವ ಗೋವಾಕ್ ಹೋಕ್ಕೇನ ಅಂತಂದಿದ್ದ, ಮತ್ತೇನ ಬರ್ಲೇ ಇಲ್ಲ ಅನ್ನಪ್ಪ ನಿನ್ ತಾಕವ.
ಯಾರ್ರಿ?
ಅವನ ಅವನ ಹೆಸರು ಏನಪ್ಪ? ಅಂದಂಗ ಮತ್ತ ನಿಮ್ಮ ದೋಸ್ತ ಗೋವಾಕ್ ಹೋಕ್ಕೇನ ಅಂದಿಂದ ಮತ್ತ ಬರ್ಲಿಲ್ಲನಪ್ಪ ಏನವ?
ಯಾರ್ರಿ?
ಕಲ್ಲಪ್ಪ.
ಕಲಪ್ ಹೇಳೇ ಇಲ್ಲ ಅಲ್ರಿ ನಮಗ.
ಹೌದನ?
ಹಾ, ಹೇಳಿಲ್ರಿ ನಮ್ಗ.
ಅಯ್ಯೋ ನಾ ಅಂಕರ್ ಎಲ್ಲ ಹೇಳಿ ಕಳಿಸ್ಬಿಟ್ಟಿನಿ ಮೊದ್ಲ ಅವನ್ಗ.
ಹಾನ್ರಿ
ನೋಡಪ್ಪ ಮೊದ್ಲ ಹೀಟ್ ಏನ ಸಿಕ್ಕಾಪಟ್ಟೆ ದುಡ್ಡು ಬೇಕಲ್ಲಿ, ಸುಮ್ಮನೆ ಹೋಗ್ಕೇಶ್ ಒಂದ್ ಮೂರ್ ಸಾವಿರ ಎರಡ್ ಸಾವಿರ ಇಟ್ಕೊಂಡ್ರೆ ಏನೋ ಕೆಲ್ಸ ಆಗಂಗಿಲ್ಲ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ
ಅದಕ್ಕೆ ನಾ ಏನ್ ಹೇಳೀನಿ, ಊಟದ ತೊಂದ್ರೆ ಆಗತ್ತಪ್ಪ.
ಹ್ಞೂನ್ರಿ
ಅಲ್ಲಿದು ಒಂದ್ ಏನ್ ಗೊತ್ತೈತನ ಅಲ್ಲಿ ಪರಿಸ್ಥಿತಿ, ನಮ್ಮೂರು ಒಂದ್ ಹೊತ್ತಿಗೆ ಚಲೋ,
ಹ್ಞೂನ್ರಿ. ಹಾ ಹೌದ್ರಿ.
ಆ ಊರಾಗ ಹೋಗ್ಬಾರ್ದು. ಯಾಕೆ ಹೇಳ, ಬರೇ ಬೀಚ್ ಹೀಟ್ ಆಗ, ಬರೀ ಸಿಕ್ಕಾಪಟ್ಟೆ ಹೀಟ್, ಮೀನ ಮೀನ ಇರ್ಲಾರ್ದ ಏನು ಮಾಡಂಗೇ ಇಲ್ಲ ಅವ್ರು.
ಹ್ಞೂ ಹೌದ್ರಿ. ಬರೇ ಬೀಚ್ ಹ್ಞೂನ್ರಿ. ಹೌದನ್ರಿ?
ಅದ ಆದ್ಮ್ಯಾಗ ಏನ್ ಗೊತ್ತದನ, ಬರೀ ಅಲ್ಲಿ ಮೋಸ ಮಾಡ್ತಾರೆ ಜನರು.
ಹ್ಞೂನ್ರಿ. ಹೌದನ್ರಿ?
ನೀ ಎಲ್ಲಾರ ಹೊಟ್ಟೆ ಹಸದಂತಂದ್ ಎಲ್ಲಾರ ಒಂದು ಕಾಡ್ನ್ಯಾಗ ನೀ ಬರಾಕತ್ತಿ ಅಂದ್ರ ಎಲ್ಲಿ ನಿಂದ್ರಿಸ್ಕೊಡಲ್ಲ ನಿನಗ.
ಹ್ಞೂನ್ರಿ ಹ್ಞೂನ್ರಿ.
ಬಂದ್ ಕಾಶ್ ಏಯ್ ಚಲ್ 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 ಏನ್ ಮಾಡಾಕತ್ತಿ ನೀನ್ ನಡ್ ನಡ್. ಮತ್ ನಾನು ಒಂದ್ ಸ್ವಲ್ಪ ಹೋಗ್ಬರ್ಲೆ, ಬಂದಾವು ಹೋಗ್ಬರ್ತೀನಿ.
ಹಾಂ ಹೋಗ್ಬರ್ರಿ. ಎಲ್ಲಿ? ಹಾಂ ಹೋಗ್ಬರ್ರಿ. ಹಾಂ ಹೋಗ್ಬರ್ರಿ. ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ.
ಹಾ ನಮಸ್ಕಾರಪ್ಪ. ಏ ಇಲ್ಲದ್ಯಾ ಏ ಬಂದೆ.
ಗೌಲಿದ್ದ ಯಾವ ಬಂದೆ ಅಣ್ಣ?
ಅವ್ರು ನಮ್ಮ ಹಿರಿಯರು ಇಲ್ಲೇ ಅದೇನ ಅಂದ್ರು, ಮತ್ತೆ ಎಲ್ಲಿ ಹೋದ್ರು ಅವ್ರು?
ಹಾಂ ಅಣ್ಣ. ಅವ್ರು ಇಲ್ಲಿ ಯಾರ ಸಿಗ್ಲಿ ಅಂದ್ರು ಹುಡ್ಕೊಂಬರಕ್ ಹೋಗ್ಯಾರಣ್ಣ.
ಹೌದಾ?
ಹಾಂ ಅಣ್ಣ. ನೀವು ಗೋವಾಕ್ ಹೋಗಿ ಏನೇನ್ ಮಾಡಿದಣ್ಣ?
ತಡಿ, ಅವ್ರು ಕೇಳ್ಬೇಕಾಯ್ತು. ಎಲ್ಲಿಗಾರ ಏನ
ಅವ್ರು ಹಿರಿಯರು ಇಲ್ಲಿ ಯಾರ ಬರ್ತೀನಿ ಅಣ್ಣ, ಗೋವಾಕ್ ಹೋಯ್ತಿ ಅಂತ ನಮ್ಗೆ ಏನ್ರ ತಂದಿ ಇಲ್ಲ?
ಏನಂಗ ಇಲ್ಲ ಅಯ್ಯಪ್ಪ, ಹಿಂಗ್ ಮಾಡಿದ್ರು ಮಾರ, ಹಿಂಗ ಹಿಂಗ ಮಾಡಿದ್ರು ಅವ್ರು.
ಹಾ, ಹಂಗ್ಯಾಕ್ ಮಾಡಿದ್ರಣ್ಣ ಅವ್ರು?
ಏ ನಿಂಗ್ ಗೊತ್ತಾಗ್ಲಿಲ್ಲ ಅವ್ರ ಬ್ಯಾಟ್ರಿ ತಗೊಂಡ್ ಹಿಂಗ ಹಿಂಗ ಗಾಡಿ ತೊಂಬ ಹುಡ್ಕಾಡಿದ್ರಪ್ಪ.
ಹಾ,
ಎಲ್ಲಿಂದ ತಗೊಂಬರ ಅವ್ನು?
ಅಲ್ಲ ಅಣ್ಣ, ಗಾಡಿ ತುಂಬಾ ಎದಕ್ ಕುಡ್ಕಾಡ್ತಾರಣ್ಣ ಅವ್ನ?
ಹಾ ಅವನೇನ ಅವ್ರು ಎಣ್ಣೆ ತೊಂಬರ್ಬಾರ್ದ ಅಂತ.
ಹಾ ಹೌದಣ್ಣ ಅಣ್ಣ. ಮತ್ತೆ ಯಾವ ಊರಿಗೆ ಹೋಯ್ತಣ್ಣ?
ಹಾ ಅದಕ್ಕ ಗೋವಾಕ ಹೋಗಿದ್ದೆ. ಮತ್ತೆ ಅದು ಇದು ಏನದು ಕ್ಯಾಶಿನೋ.
ಕ್ಯಾಸಿನ
ಹಾ
ಅಣ್ಣ, ಯಾವ ಊರಿಗೆ ಹೋಯ್ತಣ್ಣ?
ಗೋವಾಲೇ ಅಪ್ಪ, ಕ್ಯಾಶಿನೋ ಅಂತ ಎಸತ ಹೇಳ್ಬೇಕು ನಿಂಗ.
ಅಲ್ಲ ಅಣ್ಣ, ಕ್ಯಾಶಿನ ಇಲ್ಲೇ ಕಿಸ್ ಬಿಡಿದ್ರೆ ಹಾಕಿತ್ತಲ್ಲ ಅಣ್ಣ.
ಏನ್ ಕಿಸಿಬೇಕು?
ಅಲ್ಲಿ ಕ್ಯಾಶಿದ ಬದ್ಲು ಇಲ್ಲೇ ಕಿಸ್ ಬಿಡಿದ್ರೆ ಹಾಕಿತ್ತಲ್ಲ.
ಅಯ್ಯೋ ಏನ ಮಾತಾಡಕತ್ ನೋ ಮರಿ.
ಏಯ್
ಅಲ್ಲ, ಕಿಶಕಲ್ ನಾ ಹೋಗಿದ್ದ ಕ್ಯಾಶಿನೋ.
ಹಾ ಕ್ಯಾಶಿನು ಅಷ್ಟೊಂದ್ ರೊಕ್ಕ ಕೊಟ್ಟು ಮಾಡಿ ಕಿಶಕ್ ಅಲ್ಲಿ ಹೋಗಿದ್ದೆ ಅಣ್ಣ.
ಕ್ಯಾಶಿನೋ. ಹಾ ಅಪ್ಪೋ ಇವನು ಇವನಿಗೆ ಲೇ ಸಾಲಿಯಾರ ಕಲ್ತಿಲ್ಲ
ಹಾ ಕಲ್ತಿಲ್ಲ ಸಾಲಿ.
ಯಾಬಾಟನ?
ಹಾ
ಇಲ್ಲ ನಾನು ಯಾಬಾಟ ಓದ್ ಬಂದೀನಿ ಜಾಸ್ತಿ.
ಹಾ ಅಷ್ಟು ರೊಕ್ಕ ಖರ್ಚು ಮಾಡಿ ಅಲ್ಲಿ ಕಿಶಕ್ ಹೋಗಿದ್ದೆ ನೀನ್.
ಹಾಂ ಹೋತ ಹೋತ ನಿಂಗಿನ ಅರ್ಥ ಆಗವಲ್ದು. ಹೆಂಗೆ ಹೇಳ್ಬೇಕಂದ್ರೆ ನಿಂಗ ಅಲ್ಲಿ ಊರ ನೋಡಿಲ್ಲ ನೀ? ಊರ?
ಊರ ನೋಡಿಲ್ಲ ನಾನು.
ಹಾಂ ಆಯ್ತು. ನಮ್ಮ
ಇಲ್ಲೇ ಇಲ್ಲೇ ಕಿಸ್ಕೊಂಡ್ ಅಡ್ಡಾಡ್ತಿರ್ ಬೆಟ್ರಕ್ಕಿತ್ತಲ್ಲ, ಅಲ್ಲಿ ಯಾಕೆ ಕಿಶಕ್ ಹೋಗಿದ್ದೆ ಅಷ್ಟು ರೊಕ್ಕ ಕೊಟ್ಟ?
ಅಲ್ಲ ಕಿಸ್ಯಾಕ್ ಹೋಗಿಲ್ಲ ನಾ, ಕ್ಯಾಶಿನೋ ಅದು ಅಡಗದಾಗ ಹೋಗಿದ್ದೆ.
ಆ ಅಲ್ಲಿ ಕಿಶಾಕ್ ಹೋಗಿದ್ದೇನೆ.
ಏ ಭಾಳ ಮಾತಾಡಕತ್ನಪ್ಪ, ನನಗೆ ಓದಿಬೇಕು. ಅಲ್ಲಿ ರೊಕ್ಕ ಖರ್ಚು ನಂದು, ನಿಂದೇನು ಈಗಂತಕ್ಕೆ.
ಅಷ್ಟೊಂದ್ ರೊಕ್ಕ ಕೊಟ್ಟು ಮಾಡಿ ಅಲ್ಲಿ ಯಾಕೆ ಕಿಸಿಬೇಕು, ಇಲ್ಲೇ ಕಿಸ್ರಾಕಿತ್ತಲ್ಲ.
ಏ ಕಿಶಾಕಲ್ಲೇ ಹೋಗಿದ್ದ, ಏ ಉಚ್ಕೊಂಡಿದ್ದಂಗ ಅದಿದ್ದಲ್ಲ.
ಅದ ರೊಕ್ಕ ಇಲ್ಲೇ ಕಿಸ್ ಬಿಡಿದ್ರೆ ಹಾಕಿತ್ತಲ್ಲ ರೊಕ್ಕ.
ಅಯ್ಯೋ ಏ ಒಂದ್ಸತ ಹೇಳಿದ್ರ ಅರ್ಥ ಆಕೈತಿಲ್ಲ, ಕ್ಯಾಶಿನಕ್ ಹೋಗಿದ್ದ.
ಕಿಶಕ್ ಹೋಗಿದ್ಯಾ
ಲಾಭ ಲಾಭ ಬೈಕೋಬೇಕ. ಏ ಉಚ್ಕೊಂಡಿ ಕ್ಯಾಶಿನೋ.
ಅಣ್ಣ? ನೀನ್ ಎಲ್ಲೇಗ ಊರಿಗೆ ಹೋಗಿ ಬಂದಿಲ್ಲ, ಆ ಊರಿಗೆ ನನ್ನ ಕಳ್ಸಣ್ಣ, ನಾನು ನಮ್ಮ ಅಪ್ಪರ ಕಡೆ ರೊಕ್ಕ ಇಸ್ಕೊಂಡ್ ಹೋಗ್ತೀನಿ ಅಣ್ಣ.
ಹಾ ನೀನು ಕಿಶಕ್ ಹೋಗ್ಯಾನ ಅಲ್ಲೇ?
ಹಾ ನಾನು ಕಿಶಕ್ ಹೋಗಿ ಬರ್ತೀನಿ.
ಏ ಅಪ್ಪ ನಾ ಕಿಸದ್ ಬಂದ್ ಸಾಕಾಯತಿ.
ಹಾ
ಅವ ನಮ್ಮ ಹಿರಿಯ ಅದನಲ್ಲ, ಹೇಳ್ದ ಬುದ್ಧಿ ಮಾತು ಹೇಳಿದ, ಅವನ ಮಾತು ಒಟ್ಟ ಕೇಳಿಲ್ಲ.
ಹ್ಮ್ ಹಾ
ಹಾ ಅಂದಂಗ ಹೋಗಿ ಏನ್ ಮಾಡಕಂತ ಮಾಡಿ ಅಲ್ಲಿ?
ನೀ ಏನೇನ್ ನೋಡಿ ಬಂದಿ ನಾನು ಅದನ್ನ ನೋಡಿ ಬರ್ತೀನಿ ಅಲ್ಲಿ.
ಒಬ್ನ ಹೋಕೆ ಏನ್ ಗಾಡಿ ತಗೊಂಡ್ ಹೋಕೆ?
ನಾ ಒಬ್ಬನ ಹೋಗ್ತೀನಿ.
ಒಬ್ನ ಹೋಕ್ಯಾನ?
ಹಾ ನೀ ಏನ್ ಕಿಸ್ ಬಂದಿ ನಾನು ಅದನ್ನೇ ಕಿಸ್ ಬರ್ತೀನಿ ಅಲ್ಲಿ.
ಯಾರ ಪರಿಚಯ ಅದಾರ ಇಲ್ಲ ಅಲ್ಲಿ?
ಯಾರಿಲ್ಲ, ನಾ ಒಬ್ಬನ ಹೋಗ್ತೀನಿ.
ಏ ಸಮುದ್ರ ಕೆತ್ತ ಹಾಕ್ಬಿಡ್ತಾರಲೇ ನಿಂಗೆ, ಬ್ಯಾಡ ಬಿಡು.
ಹಾ ನಾನು ಕಿಸ್ದ ಬರ್ತೀನಿ ಅಲ್ಲಿ ನೋಡಿ.
ಅಯ್ಯೋ ಹೇಳಕತ್ರ ಕೇಳಾಗಿಲ್ಲಪ್ಪ ನೀನು, ಒಂದು ನಮೂನಿದಾಗದಿ.
ಹಾ
ಲೇ ಕಿಸಿ ಬ್ಯಾಡ್ಲಿ.
ಏ ನಾನು ಅಲ್ಲೇ ಕಿಸ್ ಬರ್ತೀನಿ, ನೀ ಹೋಗಿಲ್ಲ ಮತ್ತೆ ಈ ಕಿಶಾಕ, ನಾನು ಕಿಸ್ ಬರ್ತೀನಿ ಅಲ್ಲಿ ಹೋಗಿ.
ಹಾ ಅಯ್ಯೋ ಅಲ್ಲಿ ಹಿರಿಯ ಬರಾಕತ್ತಿದ್ದಂಗ ಅದಾನ, ಅವ್ನಿಗೆ ಸ್ವಲ್ಪ ಮಾತಾಡ್ಸ್ಕಾಟ ಬರ್ತೀನಿ ಅಂತ ನಾನು.
ಹಾ ನಾನು ಹಾ ಹಾ
ಇಲ್ಲೇ ಕುಂತೀರ, ಅವ್ರ ಹಿರಿಯರು ಬರ್ತಾರ, ಅವ್ರಿಗೆ ಸ್ವಲ್ಪ ಮಾತಾಡ್ತೀನಿ, ಆಮೇಲೆ ಅವ್ರ ಜೋಡಿ ಮಾತಾಡಿ ಏನು ಅನ್ನೋದು ಹೇಳ್ತೀನಿ.
ಹಾ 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 ನನಗೆ ಇವತ್ತು ಕಟ್ ಕಳ್ಸ್ಬೇಕು ನೋಡಣ.
ಹಾಂ ಆಯ್ತು, ಹತ್ತು ಮಂದಿ ಬರ್ಲಿ, ಹತ್ತು ಮಂದಿ ಬರ್ಲಿ.
ಹಾ ಏ ಇಲ್ಲ, ನಾ ಒಬ್ಬನ ಹೋಗ್ತೀನಿ, ನಮ್ಮ ಅಪ್ಪರ ಕಡೆ ರೊಕ್ಕ ಇಸ್ಕೊಂಡ್ ಹೋಗ್ತೀನಿ ಅಣ್ಣ.
ಹ್ಞೂ ಆಯ್ತು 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 ಮತ್ತು ಓಕೆನಾ?
ಅಣ್ಣ ಹಾ ಹಾ ಆಯ್ತಣ್ಣ.
ಏನು
ನಮ್ಮ ಹುಡುಗ ಗೋವಾಕ್ ಹೋಗಿ ಬರ್ತೀನಿ ಅಂತಂದ, ಬರಲ್ಲ ಬಿಡವಲ್ಲ. ಏನ ಗೋವಾದಾಗ ಏನ ಮಾಲ್ ಸಿಗ್ತೈತಂತದು, ಎರಡ್ರದು ನಾಲ್ಕರದು ಏನ್ ಬರೋನವಲ್ದು. ಕಾಯಕತ್ತೀನಿ ಬಾಯ್ ಯಾಕ ಅವನವನು ಚುಟ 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 ಚುಟ್ಟು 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 ಹೊಡ್ಯಾಕತೈತಿ. ಬರೋನವಲ್ವ, ಎಲ್ಲಿ ಹೋಗ್ಯಾನಿವ ಗೊತ್ತನ ಆಗವಲ್ದು.
ನಮ್ಮ ಹಿರಿಯ ಎಣ್ಣೆ ತೊಗೊಂಬ ಅಂತ ಹೇಳಿದ್ದ, ಎಣ್ಣೆ ನೋಡಿದ್ರೆ ತೊಗೊಂಬರಕ್ ಬೀಳಿಲ್ಲ ಪೊಲೀಸ್ನವರು, ಏನ್ ಮಾಡಕಂತ ಒಟ್ಟ ತಿಳಿಯವಲ್ದು. ಇದು ಗೋಲ್ ಇದ್ರ ತೊಗೊಂಬಂದಿನ ಅಂತ ಹೇಳ್ಬಿಡೋದು ಅವ್ನಿಗೆ ಹಿರಿಯಾಗ. ಈ ಡಬ್ಬಿ ಕೊಟ್ಬಿಡೋದಪ್ಪ ಎಣ್ಣೆ.
ಹಾ ಏ ಎಣ್ಣೆ, ಹಾ ಎಣ್ಣೆ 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 ಅಂತಂದ ಗೋವಾದಿಂದ ಎಣ್ಣೆ ತಂದು ಬಿಟ್ಟಾನ ನಮ್ಮ ದೋಸ್ತ. ಆ ಬಾ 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 ಏ ಐತಿ ಹೊತ್ತ ಅವನ ಅವನ ಹಾಕದೇ ಹೊತ್ತ.
ಹ್ಮ್
ನಮಸ್ಕಾರ ರೀ ಹಿರಿಯರ.
ಅನಮ್ ಸಾಗರಪ್ಪ, ಅನಮ್ ಸಾಗರ, ಬಾ ಪಾ ಬಾ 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 ಬಾ, ಏನ ಹಿಡ್ಕೊಂಡ್ ಬಂದ್ಬಿಟ್ಟಿ ಏನ್ಪಾ? ಮತ್ತೇನ ಚೌಡೇಶ, ಏನ ಒಳ್ಳೆಣ್ಣೆ ಡಬ್ಬಿ ಏನ್ ಏನ ತಂದಂಗ ಆಗ್ಬಿಟ್ಟಿ ಆಗವಲ್ದು.
ಹಿರಿಯರ, ಇದು ಎಣ್ಣೆ ರೀ ಅದು.
ಯಾ ಎಣ್ಣೆ ರೀ?
ಆ ಯ- ಇದು ಏ ಹಿರಿಯ, ಆ ಎಣ್ಣೆ ಈ ಎಣ್ಣೆ ಅಂತ ಏನ ಹೇಳಕತ್ತಿ, ಏನು ತಿಳಿಯವಲ್ದು ನನಗ. ಇದು ಗೋಲಿದ್ರ ತಪ್ಸ್ಕೊಂಡು ಇದ್ರಾಗ ಎಣ್ಣೆ ತೊಗೊಂಬಂದಿ ಒಳ್ಳೆ ಮಾರಾಯ.
ಓ ಹಾ, ಅಂದ್ರ ಎಣ್ಣೆ ಅಂದ್ರ ಅದು ರಾತ್ರಿ ಎಣ್ಣೆ.
ಹಾ, ಮತ್ತೆ ಹೇಳ್ ಕಳ್ಸಿದ್ದಿ ಎಣ್ಣೆ ತಗೊಂಬ ಅಂತೇಳಿ.
ಓ ಹಾ, ಹೇ ಅಂದ್ರ ಚಲೋ ಆಗತ್ತ, ಮಸ್ತ್
ಮತ್ತೆ ಹಿರಿಯ, ಎಣ್ಣೆ ನಂದು, ಊಟ ನಿಂದು, ಏನ್ರ ಹೇಳ್ಬೇಕು ನೋಡು.
ಹೇಗೈತಿ.
ಹಾ, ಎಣ್ಣೆ
ಏನ್ಪಾ ಚೌಡೇಶ, ನೀನ್ ಮಾತ್ರ ಎಣ್ಣೆ ಹೇಳಿದಿ, ನಾನ್ ಮಾತ್ರ ಒಂದ್ ಮೂರ್ ಕೆಜಿ ಚಿಕನ್ ಹೇಳ್ಬಿಡ್ತೀನಿ, ಮಸ್ತ್ ಮಾಡಿಸ್ ಕ್ಯಾಶ್ ಎಲ್ಲಾರ್ ಕುಂತ ಹೊಡ್ಬಿಡಮ್ಮ. ಹಾ ಏನ್ಪಾ ಚೌಡೇಶ, ಮತ್ತೆ ಹೆಂಗ ಎಣ್ಣೆ ಗಿಣ್ಣಿ ಏನ ತೊಗೊಂಬಂದ್ ಬಿಟ್ಟಿದಿ? ಇಲ್ಲಿ ಇಡೋದು ಬಂದ್ ಕುಂದ್ರ ಬಾಯಿಲೆ. ಗೋವಾದ ಏನ್ ಎಕ್ಸ್ಪೀರಿಯನ್ಸ್ ಒಂದ್ ಹೇಳ್ತೀಯಲ್ಲ ನಮ್ಗ? ಬರೇ ನಾ ಬಾರೋ ಕುಂದ್ರ ಬಾ. ಮತ್ತೇನ ಗೋವಾ ಡೈಲಾಗ್ ಮತ್ತ ಗೋವಾದ ಏನ್ ಎಕ್ಸ್ಪೀರಿಯನ್ಸ್ ಏನ್ ಹೇಳವಲ್ಲಿ, ಹೇಳ್ಬೇಕಂತ ಮಾಡಿ ಏ ಬ್ಯಾಡ ಅಂತ ಮಾಡಿದೆ, ಮತ್ತ ಹೇಳ ಹೆಂಗೈತಿ ಹೆಂಗ?
ನಿಮ್ ಮಾತ್ ಕೇಳಿ ಹೋಗ್ಬಿಟ್ಟೆ.
ಹಾ
ಮತ್ತೆ ಏನ್ ಮಾಡಕ್ ಅನ್ನೋದು ಒಟ್ಟ ತಿಳಿಯವಲ್ದು.
ಹ್ಮ್
ಅಲ್ಲಿ ಒಂದೊಂದ್ ನಮೂನಿ ಮಾಡಿದ್ರಪ್ಪ.
ಯಾಕ
ಹಾ
ಏನೇನಾತಲ್ಲಿ ಇದು?
ಹಾ ಹೇಳ್ತೀನಿ ಅಂತ. ಮತ್ತೆ ಹೋಗೋ ಮುಂದ ಅಲ್ಲಿ ಪಂಡ ಅಂತ ಒಂದ್ ಊರ್ ಬರ್ತಪ್ಪ, ಅಲ್ಲಿ ಹೋದ್ವಿ.
ಪೋಂಡಾ ಪೋಂಡಾ ಹಾ
ಹಾ, ಪಂಡ. ಅಲ್ಲಿ ಹೋದ್ವಿ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತೇಳಿ ಹಿಡಿದ್ಬಿಟ್ರಪ್ಪ.
ಹ್ಮ್
ಹ್ಞೂ, ಮತ್ತೆ ಹಂಗೆ ಹಿಂಗೆ ಮಾಡಲ್ಲ ರೊಕ್ಕ ಕೊಟ್ಟು ಹಂಗ ಹಿಂಗ ಹೋದ್ವಿ. ಹೋಗ್ಯಾಟ ನಾಲ್ಕೈದು ಕಡೆ ಹಿಡಿದ್ರು. ಒಳ್ಳೆ ಬೀಚ್ನಾಗ ಬಿದ್ವಿ, ಹಂಗೆ ಹಿಂಗೆ ಮಾಡಿದ್ವಿ, ಸಡಿದ್ವಿ, ಎಲ್ಲ ಮಾಡಿದ್ವಿ. ತೊಗೊಂಡ್ವಿ ಸ್ವಲ್ಪ ತೊಗೊಂಡ್ಕ್ಯಾ ಸೀದಾ ಒಂದು ದಿವಸ ಆಲ್ಟ ಆದ್ವಿ. ಅಲ್ಲಿ ಕ್ಯಾಸಿನೋ ಗಿಸಿನೋ ನೋಡಿದ್ವಿ, ಭರ್ಜರಿ ಇತ್ತು.
ಹಾ
ಹಾಂ, ಅಲ್ಲಿ ಒಂದು ಹದಿನೈದು ಸಾವಿರ ಇಟ್ಟೆ, ಬೇಸ್ನಾಗ ಎರೆದ್ರು.
ಹ್ಮ್
ಎರ್ಸನ್ ಕ್ಯಾಟ್ ಸೀದಾ ಅಲ್ಲಿದ್ದ ಮತ್ತೆ ಹುಬ್ಳಿ ರೋಡ್ ಐತಲ್ಲ, ಹಂಗಾಸ್ ಬರಾಕತ್ತಿದ್ವಿ.
ಹ್ಮ್
ಅಲ್ಲಿ ಮತ್ತೆ ಒಳ್ಳೆ ಹಂಗ ಹ್ಞೂ ಅಡ್ಡಾಕದು ಕ್ಯಾಯ ಕ್ಯಾಯ ಐಸ ಚಕ್ರ ಚಕ್ರ ಅಂತ ಹಿಂಗೆ ಬ್ಯಾಟ್ರಿ ಹಿಡ್ಕೊಂಬಂದ್ಬಿಟ್ರಪ್ಪ.
ಹ್ಮ್
ಹಿಂಗ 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 ಕ್ಯಾಬಿನ್ ಐಜಿ ಕ್ಯಾಬಿನ್ ಐಜಿ ಅಂತ ಕ್ಯಾಟ ಅದು ಡಬ್ಬಿ ಕೇಳಿದ್ರು ಅದು.
ಹ್ಮ್ ಹ್ಮ್
ಆ ತೇಲ್ಕ ಡಬ್ಬಿ ಲೇಜಿ ಐಸಾ ಕ್ಯಾ ಕ್ಯಾಬಿನ್ ಪೀಕ್ ಚಕ್ಕರ ಅಂತ ಹೇಳಿದ್ವಿ. ಹಾಂ, ತೇಲ್ಕ ಕ್ಯಾ ರಂದಲೆ ಅಂತೇಳಿ ಕಳ್ಸಿದ್ರು. ಆಮೇಲೆ ಊರಿಗೆ ಬಂದ್ವಿ. ಈಗ ನಿಂಗೆ ಈ ಬಟ್ಲಾಗ ತೊಗೊಂಬ ಕೊಟ್ಟೈತಿ.
ಚಲೋ ಆತಾಳಪ್ಪ, ಒಟ್ಟ ನಾ ಹೇಳಿದ್ ಮಾತ್ ತಪ್ಪಿಲ್ಲಲ್ಲ, ಚಲೋ ಆತಾಳ.
ಹಾಂ ಹಾಂ, ತಪ್ಪಿಲ್ಲ ತಪ್ಪಿಲ್ಲ.
ಹಾಕಮಂತ ಎಣ್ಣೆ ಹೊಡ್ಯಾಮಂತ ತರ ಐತಿ ಹೊಡ್ಯಾದೈತ.
ಹಾಂ, ಮತ್ತು ಏನೋ
ಮತ್ತ್ ಈಗೆಲ್ಲ ಮತ್ತೆ ಚಿಕನ್ ಗಿಕನ್ ಎಲ್ಲ ಮತ್ತೆ ರೆಡಿ ಮಾಡ್ಬೇಕು. ಮತ್ತೆ ಹೆಂಗ ಎಣ್ಣೆ ಐತಿ ಏನ, ನಾ ಎಲ್ಲ ರೆಡಿ ಮಾಡ್ತೀನಿ, ಬಂದ್ಬಿಡು.
ಹ್ಞೂ ಹಾಂ, ಆಯ್ತು ತಗೋರಿ.
ಹಾ ಹೋಲೆ.
ಅಣ್ಣ ಮನೆಗೆ ಇದು ಅಡಿಗೆ ಮಾಡಕ್ಕೆ ಎಣ್ಣೆ ಹೋಗ್ತೀರಿ ನೀವು?
ಎಲ್ಲ ಕುಡಿಯೋದು ಎಣ್ಣೆ ಅದ. ನಿನ್ನೆ ಚೌಡೇಶ್ ತಂದು ಕೊಟ್ಟಾನ, ಮತ್ತ ಒಳ್ಳೆ ಹೊಡೆ ಮಸ್ತ್ ಇವತ್ತು ರಾತ್ರಿ.
ಎಣ್ಣೆ ಯಾರ್ದು ಅಣ್ಣ?
ಹಾ ಪಾರ್ಟಿ.
ಅವೇನ್ ಮತ್ತೆ ನಿಂಗೆ ಮಜಾಕ್ ಮಾಡ್ಯಾನ ಏನ್ ಮತ್ತೆ?
ಏ ಏನಿಲ್ಲ, ಇವತ್ತ ನಾನು ನೀನು ಎಲ್ಲ ಕುಡ್ಕ್ಯಾಶ್ ಹೋಗಮ್ಮಂತ, ನೀ ಯಾರಿಗೆ ಹೇಳಕ್ ಹೋಗ್ಬೇಡ. ಇವತ್ತು ರಾತ್ರಿ ಬಂದ್ಬಿಡು, ಪಾರ್ಟಿ ಅಲ್ಲೇ ಮಾಡ್ಬಿಡಮಂತ. ಏನ ಏನ ಚೌಡೇಶ ನಾನು ನೀನು ಏನ
ಆಯ್ತು ಅಣ್ಣ, ಆಯ್ತು ಬರ್ತೀನಿ ಬರ್ತೀನಿ. ಮತ್ತೆ ನಂಗೆ ಯಾಕ ಇದ್ರ ಮೇಲೆ ಡೌಟ್ ಬರಂಗಿತ್ತು
ಡೌಟ್ ಏನು ಬರಂಗಿಲ್ಲ, ಎಲ್ಲ ಕರೆಕ್ಟ್ ಐತಿ, ಎಣ್ಣಿನ ಐತೆ, ಎಲ್ಲ ಐತಿ, ಕರೆಕ್ಟ್ ಐತಿ.
ಅಲ್ಲ, ಎಲ್ಲ ಬಂದೋಬಸ್ತ್ ಬಿಗಿದ್ದ ಐತಿಲ್ಲ. ಮತ್ತೆ ಅಲ್ಲಿ ಹೋಗೋ ಮುಂದೆ ಓಣೆ ಯಾರ ಕೇಳಿಲ್ಲ ಯಾಕಂದ್ರೆ ನಾನು ಈಗ ಅಲ್ಲ ಮನೆ ದೋಸ್ತನ ಕಡೆ ಹೋಗ್ತೀನಿ.
ಕೇಳಂಗಿಲ್ಲ, ಯಾರು ಕೇಳಂಗಿಲ್ಲ. ನೀ ಯಾಕೆ ತಲೆ ಕೆಡ್ಸ್ಕೊತಿಲ್ಲ? ಅದೇನು ಸುಮ್ಮನೆ ನಡಿ ಹೋಗಿ ನೀ.
ಅಜ್ಜನ ಒಂದು ಸಿಹಿ ಸುದ್ದಿ ಹೇಳ್ದ ನನಗ, ಯಾ ಸ್ಕೆಚ್ ಆಗಿ ಎಣ್ಣೆ ಹೊಡಿಬೇಕಂತ ಬಹಳ ಆಸೆ ಇತ್ತು. ಯಾರಿಗ್ ಚೆಂಡ್ ಹಾಕ್ಬೇಕು ಯಾರಿಗ್ ಬಿಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಿರಿಯ ಹೇಳಿದ ಮ್ಯಾಗ ನಮ್ಮ ಚೌಡೇಶಿ ಅನ್ನ ತಮ್ಮದೇನಂತ ಅದು ಡಬ್ಬಿ ಅಜ್ಜನ ಕೈ ಕೊಟ್ಟನ. ಎಂತ ಶನಿ ಅದು ನನ್ ಕೈಗಾರ ಕೊಟ್ಟಿದ್ರು ಅರ್ಧ ಹೊಡೆದ ಅಜ್ಜ ಅವನ ಕೈಗಾರ ಕೊಡ್ತಿದ್ದೆ ಅವನು. ಎಲ್ಲಾ ಬರೇ ಎಡವಟ್ ಮಾಡ್ಕೇಸ್ಕೊಂಡು ಚಿಕನ್ ಚಿಕನ್ ಮಾಡ್ಸಕ್ ಏನಂತ ಅಜ್ಜ ಚಿಕನ್ ಮಾಡ್ಸ್ಕೊಂಡ್ ಬರ್ಲಿ ಅವನು. ನಾನು ಚೌಡೇನ್ ಜೊತೆ ಮಾತಾಡ್ತೀನಿ ಈಗ, ಮಾತಾಡ್ಸ್ಕ ಕುಂತ ಅವನ ಜೊತೆ ನನಗ್ ಬಿಟ್ಟು ಹೆಂಗ್ ಹೋಗ್ಯಾನ ಅಂತ ಕೇಳ್ತೀನಿ ಈಗ ಅವ್ನ್ ಬಿಡಂಗ. ಅಲ್ಲೋ ಅಣ್ಣ, ನೀ ಗೋವಾಕ್ ಹೋಗಿನ ಅಂದ್ರೆ ನಾನು ಬರ್ತಿದ್ದೆ, ನೀ ನಂಗೆ ಹೆಂಗ್ ಹೇಳಾರ್ದ ಹೋದಿಯೋ ಅಣ್ಣ ನೀನು?
ಏ ಅದು ಹೇಳೋದಕ್ಕೆ ದೇವಸ್ಥಾನ ಮಾಡಿ ಏನಾದ್ರು ಗೋವಾಲೇ ಗೋವಾ ಗೋವಾ.
ಅಲ್ಲೋ ಚಲೋ ಪರ ಹೊಟ್ಟಿ ಏನ್ ತಿಂದಿ? ಎಗ್ ರೈಸ್ ತಿಂದ್ಯಾ ಏನು ಮಸಾಲೆ ರೈಸ್ ತಿಂದ್ಯಾ ಗೊತ್ತಾಗಲ್ಲ.
ಏ ಬಾ ಇಲ್ಲಿ, ಬಾ ಇಲ್ಲಿ, ಏನೇನ್ ತಿಂದೀವಿ ಏನೇನ್ ತಿನ್ನಿಸ್ತೀವಿ ಬಾ ಇಲ್ಲಿ, ಬಾ ಇಲ್ಲಿ.
ಏ ನೀನ ಅಜ್ಜನ್ ಕೈಯಾಗ ಹೋಗಿ ಎಣ್ಣೆ ಕೊಡ್ತೀನಿ, ನಮ್ಮಂತರ ಕೈಯಾಗಾದ್ರ ಇದು ಏನೋ ಅಂತಾರ ಏನೋ ಕೊಡ್ತೀನಿ ನಮ್ಗ.
ಹಾ ಹಾ ಕೊಡ್ತೀನಿ ತಡಿ. ಆ ಮತ್ತೆ ಸಂಜೆ ಮುಂದ ಆ ಚಿಕನ್ ಹೇಳ್ಯಾನ.
ಹೆಂಗೋ ಇದ್ದು. ಹಾ ಹೇಳಿದ, ನನ್ಗೂ ಹೇಳಿದ ಕೇಶಣ್ಣ ನಾನು.
ಹಾ ಹೇಳ್ದ. ಮತ್ತೆ ಅಲ್ಲ ಹೋಗ್ಬಿಡಮಂತ. ಅವನವನು ಹೊಸ ಚಪ್ಪಲ್ ತೊಗೊಂಬಂದ್ರಿ ಹೆಂಗದ?
ಏಟ್ರೋಗ
ಐದ್ನೂರು ರೂಪಾಯಿ ನೋಡು, ಭಾಳ ಇಲ್ಲ.
ನಮ್ಮ ಇಲ್ಕನೆ ಬಾರ ಎರಡೂವರೆ ನೂರು ರೂಪಾಯಿ, ನೂರು ರೂಪಾಯಿದಾಗ ಚಪ್ಪಲ್ ಕೊಡ್ಸ್ಲೇ ಬೇಡ ನನಗೆ. ತಗೋ ನಾನು ಎರಡೂವರೆ ನೂರು ರೂಪಾಯಿ ನೋಡಿ ಚಪ್ಪಲ್
ನಾನು ಐದ್ನೂರು ರೂಪಾಯಿ ಗೋವಾ ಗೋವಾ ಚಪ್ಪಲ್ ಟ್ರೆಡಿಷ್ನಲ್ ಚಪ್ಪಲ್ ನೋಡಿದೆ.
ಟ್ರೆಡಿಷನಲ್. ಈಗ ಒಂದ ಬರೀ ಹಿಂಗ ಹರಿದ ಹರಿತಾವ.
ಹಾ ಏನು ಗೊತ್ತಿಲ್ಲ ಬಿಡು, ಅವು ಏನೋ ಬಿಸಿನೀರ್ನಾಗ ಹಾಕಿ
ನೀ ಅದ ನೀ ಏನೋ ಮಾಡುವ ಬೈ, ನೀ ಏನೋ ಮಾಡು, ನಂಗೆ ಬಿಟ್ಟು ಹೋದಿ ನೀನು. ಬಿಟ್ಟು ಹೋಗಿದ್ಕೊಂದ್ ತಪ್ಪಾತ್ ನನಗ. ಆದ್ರೆ ಎಣ್ಣೆ ಮಾತ್ರ ನಂಗೆ ತವ ನಂಗೆ ಕೊಡ್ಲಿಲ್ಲ ಅಜ್ಜಿಗೆ, ಆ ಹಿರಿಯನ್ ಕೈನ ಕೊಟ್ಟಿನಿ.
ಅಲ್ಲ ಒಂದು ಓಣಿ ಹಿರಿಯರು ನಂಬಿಕೆ ಪಾಪ ಅವರು ಏನ್ ಕೆಲಸ ಇರಲ್ಲ ಪಲಸ ಇರಲ್ಲ, ಕಾಯ್ಕೊಂಡ್ ಕುಂತಿರ್ತಾರ. ಮತ್ತು ಅವ್ರಿಗೆ ಕೊಡ್ಬೇಕಾಗಿರ್ತೈತಿ, ಕೊಡ್ತಾರೆ.
ಈಗ ಅವ್ರ ದೋಸ್ತ್ರು ಯಾರ ಸಿಕ್ರಪ್ಪ ಅವ್ರಿಗೆ, ಏ ಎಣ್ಣೆಯಲ್ಲಿ ಇದು ಈ ಎಣ್ಣೆ ಐತಿ ಕುಡಿದ್ ಬಿಡಂಬ ಅಂತ ಅಂದ್ರೆ ಅವಾಗ ಅಂದ್ರೆ ಏನ್ ಮಾಡ್ತಿ ನಮ್ಮ.
ಏ ಇಲ್ಲ ಇಲ್ಲ ಇಲ್ಲ, ಏ ಹಂಗೆಲ್ಲ ಇಲ್ಲ, ಅವನಿದ್ದು ನಂದು ಭಾಳ ಹಳೆ ದೋಸ್ತಿ, ಹಂಗೆಲ್ಲ ತಲೆ ಕೆಡ್ಸ್ಕೊಬೇಡ.
ಹ್ಮ್ ಹ್ಮ್
ಇವ್ ಮತ್ತ ಎಲ್ಲಾರ್ಗಿ ಬಿಟ್ಟು ಕೆಟ್ಟ ನಿನಗ ಬಾ ಅಂತ ಯಾಕೆ ಹೇಳಿದ್ನಳ? ಹ್ಞೂ ಹಾಂ ಮತ್ತೆ ನಾವು ಚಲೋತ್ನಾಗ ಮಾತಾಡ್ತೀವಿ, ಅದಕ್ಕೆ ಹಿಂಗಾಗಿ ಹಿಂಗೆ ಹಿಂಗೆ ಆಗ್ಬಿಡ್ತದ.
ನಾ ಸ್ವಲ್ಪ ಇದಾದ ಹಿಂಗತ್ತ
ಏನ್ ತಲೆ ಕೆಡ್ಸ್ಕೊಬೇಡ.
ಹೋಗಿ ನನಗ್ ಕರ್ಕೊಂಡ್ ಹೋಗ್ಲಿ ಹಿರಿಯ ಅವ ಸಾಯೋ ವಯಸ್ಸು ಅವನಿಗೆ, ಅವ್ನ್ ಕರ್ಕೊಂಡ್ ಹೋಗ್ಬೇಕ ಅವನಿಗೆ, ಅವನಿಗೆ ಬಿಟ್ಟು
ಹ್ಞೂ ಹ್ಞೂ ಏ ಅವ ಸಾಯ ವಯಸ್ಸ ನಾವು ಎಲ್ಲಾರು ಹಿಂಗೆ ಆಗಿನಿ ಅದಕ್ಕಂತ ಎಲ್ಲ ನೋಡಿ ಬಂದ್ಬಿಟ್ಟಾನವ, ಏನೂ ಉಳಿಸಿಲ್ಲ ಗೋವಾ, ಅರ್ಧ ಹಾಳಾಗಿದ್ದ ಏನಿಂದ.
ಏನ್ ಹಿರಿಯನಿಂದ ಯಪ್ಪೋ ಏನಂತ ಮಾಡ್ಯಾನೋ ಮರ
ಹಾ ಹಾ ಚಡ್ಡಿ ಹಾಕೋಣ ಕಲ್ತಿದ್ದೆ ಇವನಿಂದ.
ಅಲ್ಲಿ ಗೋದಾಗ.
ಹಾ ಆಯ್ತು.
ನಿಮ್ಮದು ಅಲ್ಲಿದ್ರೆ ಗೋದ್ಲಿ ಚಡ್ಡಿ ಗಿಡ್ಡಿ ಏನ್ ತಮ್ಮಂದ ಏನಿಲ್ಲ.
ಏ ತೊಂಬ್ರಕಂತ ಮಾಡಿದ್ದೆ, ಸುಮ್ಮನೆ ಬ್ಯಾಡ.
ನೀವು
ಹೋಗ್ಬಿಡಂಬ, ಮನಿಗೆ ಹೋಗ್ಬಿಡಂಬ ಆಚೆ.
ಅಟ್ಲೀಸ್ಟ್ ಒಂದು ಮಾತರ ಹೇಳ್ಬೇಕಾಗಿತ್ತು.
ಈಗ ಅಜ್ಜ ಅದ ಇದು ಚಿಕನ್ ಫ್ರೈ ಮಾಡ್ತಾನಂತ, ಹೋಗ್ಬಿಡಮ್ಮ.
ಚಿಕನ್ ಪಾಟಿ ಯಾವ ಚಿಕನ್ ಬರ್ತಾನೆ ಕಾಯ್ಕೊಂಡ್ ಕುಂತೀನಿ. ಎಣ್ಣೆ ಅಂಕ್ರ ಬಂದವತ್ ಫುಲ್ ಟೈಮ್.
ಪದಗಳು ಸ್ನೇಹಿತರೆ,
ವೀಕ್ಷಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಟನ್ ಅಂತ ಗಂಟಿ ಹೊಡ್ರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಶುಭಾನ್.
ಶುಭೋದಯ.